ನನ್ನ ಮುಖ ನೋಡಿ ಎಷ್ಟು ಫಳ ಫಳ ಹೊಳಿತಿ ಇದೆ. ತತ್ವ ಹೇಳ್ಕೊಡ್ತೀನಿ ಎಲ್ಲ ಇಂಪಾರ್ಟೆಂಟ್. ಏನು ಇವಳು ಇವಳನ್ನ ಇಷ್ಟೊಂದು ಹೊಗ್ಳ್ಕೊತಿದ್ದಾಳೆ, ಸಣ್ಣಕ್ಕೆ ಇದ್ಬಿಟ್ಟಿದ್ರೆ ಇವಳನ್ನ ಹಿಡಿದು ನಿಲ್ಸೋಕೆ ಆಗ್ತಿರ. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel PoojaKumar Vlogs. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ PoojaKumar Vlogsಯಿಂದ ವೀಡಿಯೋಸ್ ಬಂದು ತುಂಬಾ ದಿನ ಆಗಿತ್ತು, ಕೊನೆಗೂ ವಿಡಿಯೋ ಮಾಡೇ ಬಿಡೋಣ ಅಂತ ಹೇಳಿಬಿಟ್ಟು ಇವತ್ತು ದೀಪಾವಳಿ ಹಬ್ಬ ವ್ಲಾಗ್ ಮಾಡೋಣ ಅಂತ ಹೇಳಿ ಫೋನ್ ಕೈಗೆತ್ಕೊಂಡಿದ್ದೀನಿ. ಸೊ ಮೊದಲನೇದಾಗಿ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ, ಈ ದೀಪಾವಳಿ ನಿಮ್ಮ ಬಾಳಲ್ಲಿ ಹೊಸ ಬೆಳಕನ್ನು ತರಲಿ ಅಂತ ಕೇಳ್ಕೊತೀನಿ. ಸೊ ಇಷ್ಟು ದಿನ ವೀಡಿಯೋಸ್ ಮಾಡದಿರೋದಕ್ಕೆ ನನಗೆ ತುಂಬ ಜನ ಎನ್ಕ್ವೈರಿ ಮಾಡಿದ್ದೀರಾ, ಯಾಕೆ ವೀಡಿಯೋ ಮಾಡ್ತಿಲ್ಲ ಆ್ಯಂಡ್ ನಿನ್ನ ವೀಡಿಯೋಸ್ ಚೆನ್ನಾಗಿರುತ್ತೆ ನೋಡೋಕ್ಕೆ, ಮಿಸ್ ಮಾಡ್ಕೊಳ್ತಿದ್ದೀನಿ ಅಂತ ಎಲ್ಲ ಪರ್ಸ್ನಲಾಗಿ ಕೇಳಿದ್ದೀರಾ. ಊರಲ್ಲಿ ನನ್ನ ವೀಡಿಯೋಸ್ ನೋಡೋರು ಕೂಡ ತುಂಬ ಜನ ಚೆನ್ನಾಗಿ ಮಾಡ್ತೀಯ ವೀಡಿಯೋ, ಯಾಕೆ ಮಾಡ್ತಿಲ್ಲ ವ್ಲಾಗ್ಸು ಮಾಡು ಅಂತ ಹೇಳ್ತಿದ್ದೀರಾ. ಬಟ್ ನನಗೆ ಟೈಮ್ ಇಲ್ಲದೆ ಇರೋದ್ರಿಂದ ನಾನು ಮಾಡೋಕ್ಕಾಗಿರಲಿಲ್ಲ. Because videos ಮಾಡಿದ್ರೆ ಸ್ವಲ್ಪ ನೀಟಾಗಿ ಮಾಡಬೇಕು ಅಂತ ಹೇಳಿಬಿಟ್ಟು ನಾನು ಮಾಡಿರಲಿಲ್ಲ ಎಷ್ಟು ದಿನ ಯಾವುದೇ ವೀಡಿಯೋಸ್. ಬಟ್ ಇದೊಂದು ಪ್ಲ್ಯಾಟ್ಫಾರ್ಮ್ ನಂಗೆ ಸಿಕ್ಕಿರೋದನ್ನ ನಾನು ಸರಿಯಾಗಿ ಯೂಸ್ ಮಾಡ್ಕೋಬೇಕು. ಇದೇ ರೀತಿ ಮಾಡ್ದಲೇ ಬಿಟ್ಬಿಟ್ರೆ ತುಂಬ ಚಾನೆಲ್ ಗ್ರೋತು ಆಗೋದಿಲ್ಲ. ಮತ್ತೊಂದು ದಿನ ನಾನು ಶುರು ಮಾಡಿದ್ರೂ ಕೂಡ ವೀಡಿಯೋಸ್ ವ್ಯೂಸು ಜಾಸ್ತಿ ಹೋಗಲ್ಲ. ಸೊ ಮಧ್ಯೆ ಮಧ್ಯೆ ಒಂದೊಂದು ವೀಡಿಯೋ ಹಾಕೋಣ ಅಂತ ಹೇಳಿಬಿಟ್ಟು ನಾನು ಇವತ್ತು ವ್ಲಾಗ್ ಮಾಡ್ತಿದ್ದೀನಿ. ನೋಡೋಣ, ಇನ್ನು ಮುಂದೆ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ತೀನಿ. Consistency is the key to success ಯಾವುದೇ ವಿಚಾರಕ್ಕಾಗಲಿ. But I am not able to maintain the consistency. So ಎಷ್ಟಾಗುತ್ತೆ ಅಷ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸರಿ, ಇವತ್ತಿನ ವ್ಲಾಗ್ is all about ನಮ್ಮ ಮನೆ ದೀಪಾವಳಿ ಹಬ್ಬದ ಬಗ್ಗೆ. ಸೊ ಹೇಗಿರುತ್ತೆ ಅಂತ ನೆನ್ನೆ ಎಲ್ಲ ಪೂಜೆ ಮಾಡಿದ್ದೀನಿ. ಸೊ ಅದ್ರದ್ದು ಸ್ವಲ್ಪ ಸ್ವಲ್ಪ ವೀಡಿಯೋಸ್ ಮಾಡ್ಕೊಂಡಿದ್ದೀನಿ. ಒಂದು ನಿಮಿಷ ಇರಿ, ಕೈಯೇ ನೋವು ಬಂತು ನನಗೆ ಕ್ಯಾಮ್ರಲ್ಲಿ ಇಟ್ಕೊಂಡು ಮಾತಾಡ. ಸೊ ಆವಾಗಲೇ ಫ್ರೇಮಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಕೂತ್ಕೊಂಡು ಸ್ವಲ್ಪ ಹೆಂಗೆಂಗೋ ಕಾಣಿಸ್ತಿದ್ದಾನೆ, it's okay. So ಇವಾಗ ತಾನೇ ಪೂಜೆ ಎಲ್ಲ ಮಾಡಿ ಮುಗಿಸಿದ್ದೀನಿ. ಮನೆ ಫುಲ್ಲು ಫಾಗ್ ಆಗಿಬಿಟ್ಟಿದೆ. ಸೊ ನಮ್ಮ ಅಮ್ಮನ ಮನೆ ದೇವರು ದೇವಸ್ಥಾನಕ್ಕೆ, ನಮ್ಮ ಅಪ್ಪನ ಮನೆ ದೇವರು ದೇವಸ್ಥಾನಕ್ಕೆ ಹೋಗಬೇಕು ಇವತ್ತು, ದೀಪಾವಳಿ ಹಬ್ಬ ಇರೋದ್ರಿಂದ. ಅಲ್ಲಿ ಅಮ್ಮ ಪೂಜೆ ಇಟ್ಕೊಂಡಿದ್ದಾರೆ. ಸೊ ಅಂದರೆ ವರ್ಷ ವರ್ಷ ಎಲ್ಲರೂ ಮಾಡಿಸ್ತಾರೆ. ಸೊ ಈ ವರ್ಷ ಅಮ್ಮ ಮಾಡಿಸೋಣ ಅಂತ ಹೇಳಿಬಿಟ್ಟು ಮಾಡಿಸ್ತಿದ್ದಾರೆ. ಸೊ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂತ ಹೇಳಿಬಿಟ್ಟು ಫುಲ್ ನೋಡಿ ಫ್ಯಾನ್ಸಿ ಸ್ಯಾರಿ ಹಾಕ್ಕೊಂಡು ರೆಡಿ ಆಗ್ಬಿಟ್ಟು ಕೂತಿದ್ದೀನಿ. ಅಲ್ಲಿ ನನ್ನ ಮಗಳು ಹಾಕಿರೋ ಡ್ರೆಸ್ ಎಲ್ಲ ಬಿಚ್ಚಿಬಿಟ್ಟು ಕೂತಿದ್ದಾಳೆ. ಸೊ ಅವಳನ್ನೂ ರೆಡಿ ಮಾಡಿಸ್ಕೊಂಡು ಇವಾಗ ಕರ್ಕೊಂಡು ಹೋಗಬೇಕು. ಸೊ ನೋಡೋಣ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ ಹೋಗೋದು. ಸೊ ಹೋಗಿ ಅಲ್ಲಿ ಹೇಗೆ ಫೋಟೋಸ್, ಸಾರಿ ಫೋಟೋಸ್ ಅಂತೀನಿ, ಫೋಟೋಸ್ ವೀಡಿಯೋಸ್ದೇ ಹುಚ್ಚು. ಸೊ ಹೇಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಬರ್ತೀವಿ ಆ್ಯಂಡ್ ಸಂಜೆ ಹೇಗಿರುತ್ತೆ, ಏನೆಲ್ಲ ಅಡುಗೆ ಮಾಡ್ತೀನಿ ಆ್ಯಂಡ್ ಸ್ವಲ್ಪ ಹೇಗಿರುತ್ತೆ ರ್ಯಾಂಡಮಾಗಿ ಹೇಗಿದೆ ಆಗಿ ತೋರಿಸ್ತೀನಿ ಫ್ರೆಂಡ್ಸ್. ಸ್ಪೆಷಲಾಗೆಲ್ಲ ಏನೂ ಮಾಡೋಕ್ಕೆ ಹೋಗಲ್ಲ ನಾನು. ಸೊ ನನ್ನ ಲೈಫ್ ಹೇಗಿದೆ ಹಾಗೆ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಈಗ ನನ್ನ ಮಗಳನ್ನ ತೋರಿಸ್ತೀನಿ, ನೋಡ್ಕೊಳ್ಳಿ ಏನು ಮಾಡ್ತಿದ್ದಾಳೆ ಅಲ್ಲಿ ಅಂತ. ಸೊ ಕುತ್ಕೊಂಡು ಫೋನ್ ನೋಡ್ತಿದ್ದಾಳೆ. ಅವಳು ರೆಡಿ ಆದ್ಲು, ಟೈಮು ಆಗೋಯ್ತು, ಹೊರಡಬೇಕು. ಸೊ ವೆಯ್ಟಿಂಗ್ ಫಾರ್ ಸಮ್ಒನ್ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋಕ್ಕೆ. ಸೊ ಒಬ್ಬರೇ ಇಬ್ಬರೇ ಹೋಗೋಕ್ಕಾಗಲ್ಲ, ಅಮ್ಮ ಬೆಳಗ್ಗೆನೇ ಹೋಗ್ಬಿಟ್ಟಿದ್ದಾರೆ. ನಮ್ಮ ಕೆಲಸ ಆಗದೆ ಇರೋದ್ರಿಂದ ಅವ್ರು ನಮ್ಗೆ ವೆಯ್ಟ್ ಮಾಡೋಕ್ಕಾಗಲಿಲ್ಲ. Because ಅಲ್ಲಿ ಇವರೇ ಮಾಡಿಸ್ತಿದ್ದಾರೆ ಅಂದಮೇಲೆ ಸ್ವಲ್ಪ ನೋಡ್ಕೋಬೇಕಾಗುತ್ತೆ. ಹಾಗಾಗಿ ಅವರು ಹೋದರು, ಇವಾಗ ನಾವು ಹೋಗಬೇಕು, ಹೋಗೋಣ. ಸೊ ಮಗಳು ಏನು ಮಾಡ್ತಿದ್ದಾಳೆ ತೋರಿಸು. ದಿಯಾ What are you doing? ಹಾಂ, ಚಡ್ಡಿ ಹಾಕೊಳ್ದೆಲೆ ಕೂತಿದ್ದೀರಾ ನೀವು ಫೋನ್ ನೋಡ್ತಾ? ಹಾಂ, ಕ್ಲಿಪ್ಪು ಬೀಳ್ಸ್ಕೊಳ್ಳೋವರೆಗೂ ಸಮಾಧಾನ ಇಲ್ಲಲ್ಲ, ತೆಗ್ದಾಕೆ ಬಿಟ್ರು. ಸೊ ನೋಡಿ, ಪೂಜೆ ಮಾಡಿಬಿಟ್ಟು ಫಾಗ್ ಹೇಗೆ ಕಾಣಿಸ್ತಿದೆ, ಅಯ್ಯಪ್ಪ ದೇವ್ರೆ. ಮತ್ತು ನೋಡಿ, ಹಬ್ಬ ಅಂತ ಬಟ್ಟೆ ವಾಶ್ ಮಾಡಿ ಮಾಡಿ ಹಾಕಿದ್ದೀನಿ, ಬಟ್ಟೆಗಳ ರಾಶಿ ಇದೆ. ಸೊ ಇದೆಲ್ಲ ಎಲ್ಲ ಮಡ್ಚಾಕಬೇಕು. ಚೆನ್ನಾಗಿ ಕಾಣಿಸ್ತಿದೆಯಾ ಫ್ರೆಂಡ್ಸ್? ಹೇಗಿದೆ ಅಂತ ಪ್ಲೀಸ್ do comment down. ಚೆನ್ನಾಗಿದೆ ಅಲ್ವಾ? ನನಗಂತೂ ನೋಡಿ ಸೀರೆಲಿ ಒಂಥರ ಸಣ್ಣನೂ ಕಾಣಿಸ್ತಿದ್ದೀನಿ ಮತ್ತು ಒಂಥರ ಸಖತ್ತು ಲುಕ್ಕು ಕೊಡ್ತಿದೆ. So I like this sari. ನೋಡಿ ನೋಡಿ ಸಾಕು ನನಗೆ ಡ್ಯಾಡಿ ಡೆಡಿಕೇಟಿಂಗ್. ನನ್ನ ದೀಪಾವಳಿ ಔಟ್ಫಿಟ್ ನಿಮ್ಮ ಜೊತೆ ತೋರಿಸ್ತಿದ್ದೀನಿ ನೋಡಿ. Was this? I hope ಇಷ್ಟ ಆಗಿದೆ ಅಂತ. ಸೊ ಈ ಸೀರೆ ತಗೊಂಡಾಗಿಂದ ಸ್ಟಿಚ್ ಮಾಡಿಸಿ ಹಾಗೆ ಇಟ್ಟಿದ್ದೀನಿ ಫ್ರೆಂಡ್ಸ್, ಒಂದಿನನೂ ಹಾಕಿಲ್ಲ. ಸೊ ಇವತ್ತು ದೇವಸ್ಥಾನಕ್ಕೆ ಹೋಗ್ತಿದ್ದೀನಲ್ಲ, ನನಗೆ ಈ ಬಾರ್ಡರ್ ಸ್ಯಾರಿನೂ ಆಗಬಾರ್ದು, because ಆ ಸ್ಯಾರಿ ಕ್ಯಾರಿ ಮಾಡೋಕ್ಕೆಲ್ಲ ನನಗಂತೂ ಗೊತ್ತಿಲ್ಲ, ಫುಲ್ ಗೋಜಲು ಗೋಜಲು ಮಾಡಿರ್ತೀನಿ. ಬಟ್ ಸ್ವಲ್ಪ ಗ್ರ್ಯಾಂಡ್ ಲುಕ್ ಕೊಡಬೇಕು. ಡ್ರೆಸ್ ಅಂದರೆ ಅಷ್ಟೊಂದು ದೇವಸ್ಥಾನಕ್ಕೆಲ್ಲ ಡ್ರೆಸ್ ಏನು ಬೇಡ ಅನಿಸುತ್ತೆ, ಕುರ್ತಾ ಟೈಪ್ ಹಾಕ್ಕೊಂಡು ಹೋಗ್ಬೋದಿತ್ತು. ಬಟ್ ಮದುವೆ ಆದಮೇಲೂ ಎಷ್ಟು ಕುರ್ತಾ ಗಿರ್ತಾ ಎಲ್ಲ ಹಾಕ್ಕೊಂಡೋದ್ರೆ ಏನು ಸ್ಪೆಷಲ್ ಅನಿಸುತ್ತೆ. ಸೊ ನನಗೆ ಈ ಥರ ಯಾವಾಗ್ಲೂ ಈ ಥರ ಸಿಂಪಲ್ ಸೀರೆಗಳು ಅಂದರೆ ತುಂಬ ಇಷ್ಟ, ಅದಕ್ಕೆ ತಗೊಂಡು ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ. ನನ್ನ ಮುಖ ನೋಡಿ ಎಷ್ಟು ಫಳ ಫಳ ಹೊಳಿತಿದೆ. ಝೂಮ್ ಮಾಡಿದ್ದೀನಿ ತ್ರೀ ಪಾಯಿಂಟ್ ತ್ರೀಯಲ್ಲಿ, ಆದ್ರೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದೀನಿ ಅಲ್ವಾ? Self love is important. ಏನು ಇವಳು ಇವಳನ್ನ ಇಷ್ಟೊಂದು ಹೊಗ್ಳುಕೋತಿದ್ದಾಳೆ, ಸಣ್ಣಕ್ಕೆ ಇದ್ಬಿಟ್ಟಿದ್ರೆ ಇವಳನ್ನ ಹಿಡಿದು ನಿಲ್ಸೋಕೆ ಆಗ್ತಿರ್ಲಿಲ್ಲ ಅನ್ಕೋತೀರಾ? ಅಂದ್ಕೊಳ್ಳಿ, ಪರವಾಗಿಲ್ಲ. Self love is important. ನಾನು ನನ್ನನ್ನು ಪ್ರೀತಿಸಿದರೆ ಬೇರೆಯವರು ನನ್ನನ್ನು ಪ್ರೀತಿಸ್ತಾರೆ ಫ್ರೆಂಡ್ಸ್. ಸೊ ನಿಮಗೂ ಇದೇ ತತ್ವ ಹೇಳ್ಕೊಡ್ತೀನಿ, ಎಲ್ಲರೂ ಇದೇ ತತ್ವನ ಫಾಲೋ ಮಾಡಿ, ಓಕೆ?
ಸೊ ಸ್ವಲ್ಪ ಜಾಸ್ತಿನೇ ಮಾತಾಡಿದ್ದೀನಿ ಅನಿಸುತ್ತೆ, ಎಡಿಟ್ ಮಾಡಬೇಕಾದ್ರೆ ಅನ್ನಿಸ್ತಿದೆ ನನಗೆ. ಇದು ನೋಡಿ ಪೂಜೆ ಮಾಡಿದ್ದು ಹಬ್ಬದ ದಿನ ಎಷ್ಟು ಚೆನ್ನಾಗಿ ಪೂಜೆ ಮಾಡಿ ದೀಪ ಎಲ್ಲ ಹಚ್ಚಿ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ದೇವ್ರ ಮನೆ, ಒಂಥರ ಒಳ್ಳೆ ಫೀಲ್ ಇತ್ತು. ಅದೆಲ್ಲ ಆದಮೇಲೆ ಸಂಜೆ ದೇವಸ್ಥಾನಕ್ಕೆಲ್ಲ ಹೋಗಿದ್ದು ಬಂದಿದ್ದಾಯಿತು. ಅಲ್ಲಿ ಯಾವುದೇ ಥರ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇಲ್ಲಿ ಬಂದು ಪಟಾಕಿ ಹಚ್ಚೋಣ ಅಂತ ಹೇಳಿಬಿಟ್ಟು ಹಚ್ತಾಯಿದ್ದೀನಿ ನಾನು. ಸೊ ಇದು ಬಂದುಬಿಟ್ಟು ಭೂಚಕ್ರ ಇರುತ್ತಲ್ಲ ಅದು, ಅದು ನಾವು ಹಚ್ಚೋಕ್ಕೆ ಟ್ರೈ ಮಾಡ್ತಾನೆ ಇದ್ದೀವಿ, ಹಚ್ಚೋಕ್ಕೆ ಆಗ್ತಾಯಿಲ್ಲ. ಸೊ ಇವಾಗ ಫೈನಲಿ ಅದು ಹೊತ್ಕೊಳ್ಳುತ್ತೆ.
ನೆಕ್ಸ್ಟು ಭೂಚಕ್ರ ಹಚ್ಚಾಯಿತು. ಇಲ್ಲಿ ಬಂದುಬಿಟ್ಟು ಫ್ಲವರ್ ಪಾಟ್ ಹಚ್ತಿದ್ದೀನಿ. ನಮ್ಮ ಎದುರುಗಡೆ ಮನೆಯವರು ಹೇಳ್ಕೊಟ್ರು ಟ್ರಿಕ್ಸು, ಸುರು ಸುರು ಬತ್ತಿ ಅಲ್ಲಿ ಹಚ್ಚಿ ಬೇಗ ಹೊತ್ಕೊಳ್ಳುತ್ತೆ, ನೀವು ಕಡ್ಡಿ ಪೊಟ್ಣದೆಲ್ಲ ಹಚ್ಚೋಕ್ಕಾಗಲ್ಲ ಅಂತ. ಸೊ ಹಚ್ಚಿದ್ವಿ, ತುಂಬಾ ಚೆನ್ನಾಗಿತ್ತು ಒಂಥರ. ಏನನ್ಸುತ್ತೆ, ಲೈಕ್ ನಾವು ಮದುವೆ ಆದಮೇಲೆ, ದೊಡ್ಡವರಾದಮೇಲೆ ಯಾವುದೇ ಥರ ಈ ಥರ ಫನ್ ಆಗಿರೋ ಅಂಥದ್ದು ಅಥವಾ ಪಟಾಕಿ ಹಚ್ಚೋದು, ಚಿಕ್ಕ ಮಕ್ಳ ಥರ ಇರೋವಂಥ ಕ್ಷಣಗಳನ್ನ ಮಿಸ್ ಮಾಡ್ಕೊಬಿಡ್ತೀವಿ ತುಂಬ. ಬಟ್ ಆ ಕ್ಷಣಗಳು ಅಥವಾ ಮೆಮ್ ಇದನ್ನು ಒಂದು ಮೂಮೆಂಟ್ನ ನಾವೂ ಚಿಕ್ಕ ಮಕ್ಕಳೇ ಇನ್ನೂ ಅನ್ನೋ ಥರ ಕ್ರಿಯೇಟ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಖುಷಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಈ ದೀಪಾವಳಿ ಹಬ್ಬದ ದಿನ ನನ್ನ ಕೈಲಿ ಎಷ್ಟಾಗಿದೆಯೋ ಅಷ್ಟು ವ್ಲಾಗನ್ನು ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಇಷ್ಟು ದಿನ ವಿಡಿಯೋ ಮಾಡದೇ ಇರೋದಕ್ಕೆ ಕಾರಣ ತುಂಬಾ ಇದೆ ಗೈಸ್. ಆ ಕಾರಣ ಎಲ್ಲ ಹೇಳ್ತಾ ಕೂತ್ಕೊಂಡ್ರೆ ಏನೂ ಪರಿಹಾರ ಆಗೋದಿಲ್ಲ ಅಥವಾ ಅದರಿಂದ ಏನು ಯೂಸು ಆಗಲ್ಲ. ಹಾಗಾಗಿ ಅದ್ಯಾವುದೂ ರೀಸನ್ ಬೇಡ ಅಂತ ಹೇಳ್ತಾ ಇನ್ನು ಮುಂದೆ ಎಲ್ಲ ವ್ಲಾಗ್ಸ್ ಮಾಡೋಕ್ಕೆ ಶುರು ಮಾಡ್ತೀನಿ. ಸೊ ಎಸ್, ಇನ್ನು ಮುಂದೆ ಒಳ್ಳೊಳ್ಳೆ ವ್ಲಾಗ್ಸ್ ಮಾಡಿ ಹಾಕೋಕ್ಕೆ ಶುರು ಮಾಡ್ತೀನಿ ಗೈಸ್. ಇದೇ ಥರ ಯಾವಾಗಲೂ ನಿಮ್ಮ ಪ್ರೀತಿ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ. ತುಂಬ ಜನ ತುಂಬಾ ಲೈಕ್ ಬಂದುಬಿಟ್ಟು ಕೇಳ್ತಿದ್ರಿ, ಯಾಕೆ ವ್ಲಾಗ್ಸ್ ಮಾಡ್ತಿಲ್ಲ ಏನು ಅಂತ ಫೋನ್ ಮಾಡಿಬಿಟ್ಟು ಕೇಳ್ತಿದ್ರಿ, ಮೆಸೇಜ್ ಮಾಡಿಬಿಟ್ಟು ಕೇಳ್ತಿದ್ರಿ. ಸೊ ತುಂಬಾ ಖುಷಿ ಆಯಿತು ನೀವೆಲ್ಲ ಕೇಳಿದ್ನ ನೋಡಿ. ಇನ್ನು ಮುಂದೆ ನಾನು ಖಂಡಿತ ಒಳ್ಳೆ ಒಳ್ಳೆ ವೀಡಿಯೋಸ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. So thank you for watching. We love you all. Thank you for watching. Thank you for your support. Subscribe ಆಗಿ ಹೀಗೆ ಸಪೋರ್ಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you. Bye bye.
Happy happy Deepavali. Hmm.